ಹೇ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ವಿಡಿಯೋನ ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಪುಳಿ ಮುಂಚಿ, ಚಿಕನ್ ಪುಳಿ ಮುಂಚಿ ಎಲ್ಲ ನಾನು ಹೇಗೆ ಮಾಡ್ತೇನೆ ಅಂತ ತೋರಿಸಿಕೊಡ್ತೇನೆ. ಡೆಫಿನೆಟ್ಲಿ ನಿಮಗೆ ಇದು ಖಂಡಿತ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಪ್ಲೀಸ್ ಇದನ್ನು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಆಮೇಲೆ ಹೇಗಾಗಿದೆ ಅಂತ ಹೇಳಿ ನನಗೆ ಬಂದು ಕಮೆಂಟ್ ಮಾಡಿ, ಆಯಿತಾ? ಓಕೆ, ಈಗ ರೆಸಿಪಿ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಓಕೆ, ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, ಇಲ್ಲಿ ಮೊದಲಿಗೆ ನಾನಿಲ್ಲಿ ಕೋಳಿ ಎಲ್ಲ ಚಂದ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಮಸಾಲೆಗೆ ಈಗ ಏನೆಲ್ಲ ಐಟಮ್ ಬೇಕು ಅಂದರೆ, ಫಸ್ಟಿಗೆ ನಾನು ಆಯಿಲಲ್ಲಿ ಫ್ರೈ ಮಾಡಿ ರೋಸ್ಟ್ ಮಾಡಿರುವಂಥದ್ದು ಮೆಣಸು ತಗೊಂಡಿದ್ದೇನೆ. ಇಷ್ಟು ಮೆಣಸುಂಟು, ಸ್ವಲ್ಪ ಒಂದೆರಡು ಹಿಡಿಯಷ್ಟು ಮೆಣಸು. ಆಮೇಲೆ ಇಲ್ಲಿ ರೋಸ್ಟ್ ಮಾಡಿರುವಂಥ ಕೊತ್ತಂಬರಿ, ಜೀರಿಗೆ, ಆಮೇಲೆ ಕರಿಬೇವು, ಒಂದು ಹುಣಸೆ ಹುಳಿ, ಇದು ರೋಸ್ಟ್ ಮಾಡಿಲ್ಲ, ಜಸ್ಟ್ ಹೀಗೆ ಇಟ್ಟದ್ದು ಸೈಡಲ್ಲಿ. ಮತ್ತು ಸಾಸಿವೆ ಮತ್ತು ಮೆಂತ್ಯ ಎಲ್ಲ ಹಾಕಿದ್ದೇನೆ. ಇಷ್ಟು ಹಾಕಿ ಮತ್ತು ಸ್ವಲ್ಪ ಸೋಂಪು ಹಾಕಿದ್ದೇನೆ. ಇಷ್ಟು ಇದನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ, ಪೇಸ್ಟ್ ಮಾಡಿಕೊಳ್ಳುವ. ನಾವು ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇರಲಿ, ಹಾಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಮಸಾಲೆ ನೋಡಿ ಇಷ್ಟು ಗ್ರೈಂಡ್ ಆದರೆ ಸಾಕು. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಹಾಕಬೇಕಲ್ಲ, ಸೊ ಇಷ್ಟು ರುಬ್ಬಿ ರುಬ್ಬಿ ಆದರೆ ಸಾಕು. ಆಮೇಲೆ ಇಲ್ಲಿ ನಾನು ಇದು ಒಗ್ಗರಣೆಗೆ ಅಂತ ಫಸ್ಟ್ ಕೋಳಿ ಹಾಕೋದಕ್ಕಿಂತ ಮುಂಚೆ ನಾವು ಒಗ್ಗರಣೆ ಕೊಡ್ತೇವಲ್ಲ, ಸೊ ಅದಕ್ಕೆ ಮೂರು ಆನಿಯನ್ ತೊಗೊಂಡಿದ್ದೇನೆ, ನೀರುಳ್ಳಿ ಮೂರು, ಒಂದು ಟೊಮೆಟೊ. ಆಲ್ರೆಡಿ ನಾವು ಹುಳಿ ಹಾಕಿದ್ದೇವಲ್ಲ, ಸೊ ಜಾಸ್ತಿ ಟೊ ಹುಳಿ ಬೇಡ, ಒಂದು ಟೊಮೆಟೊ ಸಾಕಾಗ್ತದೆ. ಆಮೇಲೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನು ಈಗ ಫ್ರೈ ಮಾಡಲಿಕ್ಕೆ ಎತ್ತಿಟ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಈಗ ನಾವು ಸ್ವಲ್ಪ ಎಣ್ಣೆ ಹಾಕುವ, ಆಯಿಲ್. ಇಷ್ಟು ಸಾಕು. ಎಣ್ಣೆ ಕಾಯ್ತಾ ಬಂತು. ಈಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ತೇನೆ. ಇದು ಹಾಕೋದಕ್ಕಿಂತ ಮುಂಚೆ ನೀವು ಚಕ್ಕೆ ಲವಂಗ ಇದ್ರೂ ಅದನ್ನು ಸಹ ಹಾಕ್ಬೋದು, ನಿಮಗೆ ಬೇಕು ಅಂದರೆ. ನನ್ನ ಹತ್ರ ಈಗ ತಂದಿರೋದ್ರಲ್ಲಿ ಇಲ್ಲ, ಸೊ ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡ್ತಾ ಇದ್ದೇನೆ. ಈಗ ಸ್ವಲ್ಪ ಈರುಳ್ಳಿ ಚಂದ ಫ್ರೈ ಆಗಿ, ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಆದರೆ ಸಾಕು. ಈಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಎಲೆ ಎಲ್ಲ ಹಾಕ್ತಾ ಇದ್ದೇನೆ. ಈರುಳ್ಳಿ ಕಲರ್ ಕೂಡ ಲೈಟಾಗಿ ಚೇಂಜ್ ಆಗ್ತಾ ಬಂತು. ಈಗ ಹಸಿರು ಮೆಣಸಿನ್ಕಾಯಿನ ಹಾಕ್ತೇನೆ. ಈಗ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ನೀವು ಮತ್ತೆ ಶುಂಠಿ ಕೂಡ ಹಾಕ್ಬೋದು, ನಾನು ಶುಂಠಿ ಹಾಕಲಿಲ್ಲ ಅಲ್ಲ, ಸೊ ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಇಲ್ಲಾಂದರೆ ನೀವು ಶುಂಠಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೂ ಆಗ್ತದೆ. ಈಗ ಇದಕ್ಕೆ ನಾನು ಒಂದು ಟೊಮೆಟೊವನ್ನು ಹಾಕ್ತಾ ಇದ್ದೇನೆ.
ಈ ಟೊಮೆಟೊ ಉಂಟಲ್ಲ, ಇದು ಚಂದ ಮೆಲ್ಟ್ ಆಗಬೇಕಾಯ್ತಾ, ಮೆಲ್ಟ್ ಆಗಬೇಕು ಚಂದ, ಆಗ ಒಳ್ಳೆ ಆಗ್ತದೆ. ಇಲ್ಲಾಂದರೆ ಹಿಂಗೆ ಇದ್ದರೆ ಬಾಯಿಗೆ ಸಿಗ್ತದಲ್ಲ, ಮೆಲ್ಟ್ ಆದರೆ ಸ್ವಲ್ಪ ಒಳ್ಳೆ ಆಗ್ತದೆ. ಈಗ ನೋಡಿ, ಇದು ಟೊಮೆಟೊ ಕೂಡ ಮೆಲ್ಟ್ ಆಗ್ತಾ ಬಂತು. ಈಗ ಆನಿಯನ್ ಕೂಡ ಒಳ್ಳೆ ಫ್ರೈ ಆಗಿದೆ. ಸೊ ಈಗ ನಾವು ಇದಕ್ಕೆ ಕೋಳಿ ಎಲ್ಲ ಹಾಕುವ. ಈಗ ನಾನು ವಾಶ್ ಮಾಡಿ ಇಟ್ಟಿರುವಂಥ ಕೋಳಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಕೋಳಿ ಹಾಕಿದ್ದೇನೆ. ಈಗ ಚಂದ ಮಿಕ್ಸ್ ಮಾಡುವ ಒಂದ್ಸಲ. ನೋಡಿ, ಚಂದ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಹಳದಿ ಪೌಡ್ರ್ ಮತ್ತು ಉಪ್ಪು ಹಾಕಬೇಕು. ಎಂತ ಗೊತ್ತುಂಟು, ಅದಕ್ಕಿಂತ ಮುಂಚೆ ನಾನು ನಿಮಗೆ ಎಂಥದ್ದು ಹೇಳಬೇಕು. ಎಂತಂತ ಹೇಳಿದರೆ, ಈ ಕೋಳಿ ಮೀನು ಎಲ್ಲ ನಾವು ಮಾಡ್ತೇವಲ್ಲ, ಇದನ್ನು ಮಣ್ಣಿನ ಪಾತ್ರೆಯಲ್ಲಿ ಮತ್ತು ಒಲೆಯಲ್ಲಿ ಮಣ್ಣಿನ ಪಾತ್ರೆ ಇಟ್ಟು ಮಾಡಿ ತುಂಬ ಚಂದ ಆಗ್ತದೆ. ನಮ್ಮ ಹತ್ರ ಇಲ್ಲಿ ಆಪ್ಷನೇ ಇಲ್ಲ ಬೇರೆ, ಯಾಕಂದರೆ ನಾವು ರೂಮಲ್ಲಿ ಇರೋದ್ರಿಂದ ನಮಗೆ ಗ್ಯಾಸಲ್ಲೇ ಆಗಬೇಕು. ಸೊ ಹಾಗಾಗಿ ನಾನು ಈ ಪಾತ್ರೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಓಕೆ, ಈಗ ನಾವು ಇದಕ್ಕೆ ಹಳದಿ ಪೌಡ್ರ್ ಹಾಕುವ, ಅಂದರೆ ಟರ್ಮರಿಕ್ ಪೌಡ್ರ್, ಅರಿಶಿನ ಹುಡಿ ಹಾಕುವ.
ಯಾವುದು ಲಿಪ್ಸ್ಟಿಕ್?
ಈಗ ನಾವು ಇದಕ್ಕೆ ಟರ್ಮರಿಕ್ ಪೌಡ್ರನ್ನು ಹಾಕುವ, ಇಷ್ಟು ಸಾಕು. ಆಮೇಲೆ ಕಲ್ಲುಪ್ಪು ತಗೊಂಡಿದ್ದೇನೆ. ಈಗ ಇದನ್ನು ಚಂದ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಕ್ಲೋಸ್ ಮಾಡಿ ಇಡಬೇಕು. ಇದು ಬೇಯಲಿಕ್ಕೆ ಒಂದು ಹತ್ತು ನಿಮಿಷ ಬೇಕು. ಓಕೆ, ಇದನ್ನು ಹೀಗೆ ಹೈ ಫ್ಲೇಮಲ್ಲಿ ಇಟ್ಟರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಾದರೂ ಪರವಾಗಿಲ್ಲ. ನಾನು ಹೈ ಫ್ಲೇಮಲ್ಲೇ ಇಡ್ತೇನೆ. ಮಿಕ್ಸ್ ಮಾಡಿ ಆಮೇಲೆ ಮುಚ್ಚಿಡುವ. ಈಗ ಇದನ್ನು ಮುಚ್ಚಿಡ್ತಾ ಇದ್ದೇನೆ. ಇದು ಇನ್ನು ಹತ್ತು ನಿಮಿಷ ಬೇಯಲಿ. ಹತ್ತು ನಿಮಿಷ ಆಯಿತು. ಈಗ ಕೋಳಿ ಚಂದ ಬೆಂದಿರ್ತದೆ ನೋಡಿ, ಒಳ್ಳೆ ಬೆಂದಿದೆ. ಈಗ ಇದಕ್ಕೆ ನಾವು ಮಸಾಲೆ ಎಲ್ಲ ಹಾಕುವ. ಕೋಳಿಗೆ ಯಾವುದೇ ಥರ ನೀರು ಹಾಕುವ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಕೋಳಿಯಲ್ಲಿ ಆಲ್ ನೀರು ಬಿಟ್ಕೊಳ್ತದಲ್ಲ. ನೋಡಿ, ಒಳ್ಳೆ ಬಿಟ್ಟಿದೆ ನೀರು ಕೂಡ. ಇದಕ್ಕೆ ನಾವು ಮಸಾಲೆಯನ್ನು ಹಾಕುವ. ಈಗ ನೋಡಿ, ರುಬ್ಬಿ ಇಟ್ಟಿರುವಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಮತ್ತು ಎಕ್ಸ್ಟ್ರಾ ಪಾತ್ರೆಯಲ್ಲಿ ಮಸಾಲೆ ಉಳ್ದಿ ಉಳಿದಿರ್ತದಲ್ಲ ಮಸಾಲೆ, ಸೊ ಅದಕ್ಕೆ ನೀರು ಹಾಕಿ ಮತ್ತೆ ಹಾಕ್ತಾ ಇದ್ದೇನೆ. ಇದನ್ನು ಚಂದ ಮಿಕ್ಸ್ ಮಾಡುವ. ಈಗ ಉಪ್ಪು ಸ್ವಲ್ಪ ಕಮ್ಮಿ ಉಂಟು, ಸೊ ಹಾಗಾಗಿ ನಾನು ಮತ್ತೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಕಡಿಮೆ ಆದರೆ ಮತ್ತೆ ಹಾಕ್ಬೋದು, ಜಾಸ್ತಿ ಆದರೆ ತೆಗಿಲಿಕ್ಕೆ ಆಗೋದಿಲ್ಲಲ್ಲ. ಸೊ ಹಾಗಾಗಿ ಈಗ ಉಪ್ಪು ಹಾಕಿದ್ದೇನೆ. ಇದು ಒಳ್ಳೆ ಕುದಿ ಬರಲಿ, ಒಳ್ಳೆ ಕುದೀಲಿ ಅಂತ ಮತ್ತೆ ಮುಚ್ಚಿಡ್ತಾ ಇದ್ದೇನೆ. ಈಗ ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಈಗ ನಾವು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಮೇಲೆ ಹೀಗೆ ಹಾಕುವ, ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟಿದ್ದೇನೆ.
ಈಗ ನಾನು ಇದಕ್ಕೆ ಕಸ್ತೂರಿ ಮೇಥಿ, ಇದು ಕಸ್ತೂರಿ ಮೇಥಿ ಅಂತ ನಾವು ನಾವು ಕರೆಯೋದು, ಮತ್ತು ಕೆಲವರು ಹೇಳ್ತಾರೆ ಕಸೂರಿ ಮೇಥಿ ಅಂತ. ಸೊ ಇದನ್ನು ನಾನೀಗ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ನನ್ನ ಫ್ಲೇವರಿಗೆ ಅಂತ ಹಾಕೋದು, ಒಳ್ಳೆ ಚಂದ ಫ್ಲೇವರ್ ಬರ್ತದೆ ಇದರಲ್ಲಿ. ಇದು ಹಾಕಿದರೆ ನನಗೆ ಸಖತ್ ಇಷ್ಟ. ಸೊ ಹಾಗಾಗಿ ನಿಮ್ಮ ಹತ್ರ ಇದ್ದರೆ ಇದನ್ನು ಸಹ ಹಾಕೋಬೋದು, ಹಾಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪಿದ್ರೂ ಕೂಡ ಹಾಕೊಳ್ಳಿ, ಅದು ಒಳ್ಳೆ ಆಗ್ತದೆ. ಸೊ ಇಷ್ಟು ಕಸ್ತೂರಿ ಮೇಥಿಯನ್ನು ಹಾಕಿದ್ದೇನೆ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳುವ. ಇದು ಒಳ್ಳೆ ಸ್ಮೆಲ್ ಬರ್ತದೆ. ಸ್ವಲ್ಪ ಕುದೀಲಿ, ಒಳ್ಳೆ ಕುದಿ ಬಂದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ಳುವ. ಈಗ ನೋಡಿ ಒಳ್ಳೆ ಕುದಿ ಬರ್ತಾ ಉಂಟು. ಈಗ ಸಾಕು, ಗ್ಯಾಸನ್ನು ಆಫ್ ಮಾಡುವ. ನೋಡಿ ಫೈನಲ್ ಆಗಿ ನೋಡಿ ಚಿಕನ್ ಪುಳಿ ಮುಂಚಿ ಹೇಗೆ ಬಂದಿದೆ ಅಂತ. ತುಂಬ ಚಂದ ಆಗ್ತದೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಸಹ ಇದು ಈ ರೆಸಿಪಿ ಇಷ್ಟ ಆಗ್ತದೆ ಅಂತ ನಾನು ಬಾ ಅಂದ್ಕೊಳ್ತೇನೆ. ಯಾಕಂದರೆ ಇದಷ್ಟು ಚಂದ ಆಗ್ತದೆ, ನನಗಂತೂ ಸಖತ್ ಇಷ್ಟ. ನಾನು ಯಾವಾಗಲೂ ಇದೇ ಥರ ಮಾಡೋದು, ನನಗೆ ಸಖತ್ ಇಷ್ಟ ಆಗ್ತದೆ. ಓಕೆ, I hope ನಿಮಗೆ ಇವತ್ತಿಂದ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೊಂದು ಲೈಕ್ ಕೊಡಿ. ಇನ್ನಷ್ಟು ರೆಸಿಪಿಯೊಟ್ಟಿಗೆ ಸಿಗುವ, ಇನ್ನಷ್ಟು ವ್ಲಾಗ್ ಒಟ್ಟಿಗೆ ಸಿಗುವ ಅಂತ ಹೇಳ್ತಾ ಈ ರೆಸಿಪಿ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Tata, take care, bye and thanks for watching.